హలో హలో చెప్పు హలో ఎక్కడ పెట్టుకున్నావు నీ మాటలు ఎక్కడ వినిపిస్తాయి ఎక్కడ పెట్టాలి ఏం లేదు ఏం లేదు కేరళలో తెలుగు మూవీ షూటింగ్ టైమల్ టీ కుడితీక్ డైలాగ్స్ గుర్తు గుర్తున్నాయన్నారు నా వెంట చెప్పాను కదా అయినా మళ్ళీ ఎందుకు చూసా ఏ అర్జున్ అక్కడ నువ్వు లేదు నాకు తెలుసు ఆ అమ్మాయిలు లే అర్జున్ నువ్వు చేసేది చాలా తప్పు ఆ వదిలే సెరెండర్ అయిపో లేదంటే చేస్తావు చంపేస్తావా ఎందుకు లేహన్ చంపినందుక జోన్ చంపినందుక ఇప్పుడు ప్రీతిని చంపుతున్నందుక లేదా ఇప్పుడు ప్రాణంగా ప్రేమించినవి ప్రేసి ఆయుష్ని చెప్పినందుకు పెద్ద లాజిక్ యాదకరే వెలుపడండి కొరా అంటే కొరా సి ఎందుకంటారు జర్ pani కమొనస్తారు రాయే ఎడమ నిలువు కాంగ్రెస్ ಫ್ರೆಂಡ್ಸ್ ಗುಡ್ ಈವ್ನಿಂಗ್ ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ಗೆಸ್ ಮಾಡಿ ಎಲ್ಲಿಗೆ ಅಂತ ಅಂದರೆ ಇವಾಗ ಕೇರಳದಲ್ಲಿ ಪೊಯ್ಯನೂರು ಅನ್ನೋ ಪ್ಲೇಸಿಗೆ ಬಂದಿದ್ದೀನಿ ಇವಾಗ ನಾನು ಬೋಟಲ್ಲಿದ್ದೀನಿ ಬೋಟ್ ಅಂತ ಅಂದರೆ ಅಂದರೆ ಬೋಟ್ ಹೌಸಲ್ಲಿ ಶೂಟ್ ನಡೀತಾ ಇದೆ ಇದು ತೆಲುಗು ಮೂವಿ ಶೂಟು ಈಗ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ರಿ ರಿಹರ್ಸಲ್ ಮಾಡ್ತಾ ಇದ್ದೀವಿ ರಿಹರ್ಸಲ್ ಆದಮೇಲೆ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ ಇವಾಗ ನನ್ನ ಕೊಲೆ ಮಾಡಿಬಿಟ್ಟು ನೀರೊಳಗಡೆ ತಳ್ತಾರೆ ನಾನು ಬೀಳಬೇಕು ನೀರೊಳಗಡೆ ಡಬಾರ್ ಅಂತ ಅಂದ್ಬಿಟ್ಟು ಅದಕ್ಕೆ ಲೆಂತ್ ಎಲ್ಲ ಎಷ್ಟುದ್ದ ಇದೆ ಮತ್ತು ನನಗೆ ಸ್ವಿಮ್ಮಿಂಗ್ ಜಾಸ್ತಿ ಬರಲ್ಲ ಸೊ ಏನು ಮಾಡೋದು ಅಂತ ಟ್ರೈ ಮಾಡ್ತಾ ಇದ್ದಾರೆ ನಾನು ತೋರಿಸ್ತೀನಿ ಬನ್ನಿ ಸೊ ಇವಾಗ ಬಂದು ನಾವು ಬೇ ಮೇಲ್ಗಡೆ ಇಲ್ಲಿ ಫಸ್ಟ್ ಫ್ಲೋರಲ್ಲಿದ್ದೀನಿ ನಾನು ಇದು ನೋಡಿ ಇದು ಫಸ್ಟ್ ಫ್ಲೋರು ಇಲ್ಲಿಂದ ಸಮುದ್ರ ಕಾಣಿಸ್ತಾ ಇದೆ ಇದು ಬ್ಯಾಕ್ ವಾಟರು ನನ್ನ ಮೈಕ್ ಬಿದ್ದೋಗ್ಬಿಡುತ್ತೆ ಇದು ಬಂದು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅದು ನಾನು ವಿವಿಂಗ್ ಸಖಾದಾಗಿದೆ ಅಂದರೆ ಎಷ್ಟು ಸಖದಾಗಿದೆ ಅಂತಂದರೆ ನಿಮಗೆ ಗೊತ್ತಾಗುತ್ತೆ ಸೂಪರಾಗಿದೆ ಬೇರೆ ಬೇರೆ ಬೌಟ್ಗಳೆಲ್ಲ ಅಲ್ಲಿ ನಿಂತ್ಕೊಂಡಿದೆ ನಾನು ಈ ಲೊಕೇಶನ್ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀನಿ ಅಂದರೆ ನನಗೆ ಹೇಳೋಕ್ಕೆ ಆಗಲ್ಲ ಸೂಪರಾಗಿದೆ ನನ್ನ ಡ್ರೆಸ್ ಕೂಡ ಸೂಪರಾಗಿದೆ ಇವಾಗ ಈ ಡ್ರೆಸ್ಸಲ್ಲೇ ನಾನು ಕೆಳಗಡೆ ಬೀಳಬೇಕು ಕೆಳಗಡೆ ಅಂದರೆ ನೀರೊಳಗಡೆ ಬೀಳಬೇಕು ನನ್ನ ಡ್ರೆಸ್ಸು ನಿಮಗೆ ತೋರಿಸ್ತೀನಿ ಬನ್ನಿ ಈ ಡ್ರೆಸ್ ಸೋ ಇವಾಗ ನನ್ನ ಶೂಟು ಹೇಗಿರುತ್ತೋ ನನಗಂತೂ ಗೊತ್ತಿಲ್ಲ ನೀರು ಒಳಗಡೆ ಬಿದ್ದಾದ ಮೇಲಂತೂ ಫುಲ್ಲು ತೇವಾಗ್ಬಿಡುತ್ತೆ ಸೊ ಅಲ್ಲಿವರೆಗೂ ಹಾಂ i am ju just putting some blade on her neck i am being the other of this the murder scene yeah, yeah this is going to the going to be the murder scene, uh, uh, scene. She's a little bit nervous. <laughs> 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 okay. flash <laughs> <Okay. laughs> you <laughs> Yes. Okay.

ಮೇಕಿಂಗ್ ಚೇವಾ ತರವತ ಲೈಟ್ ಆತನ್ ಗಿಚ್ಚಿ ರವಿಗ ಗೋಸ್ಕರ ಎಷ್ಟು ಸ್ಟ್ರಗಲ್ ಮಾಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್ ಹಾ ಹಾ ಈಗ ಚಳಿ ಆಗ್ತಾ ಇದೆ ತುಂಬಾ ಚಳಿ ಅಂದ್ರೆ ಚಳಿ ಇದೆ ಆಗ ನೀರೊಳಗಡೆ ಒಳಗಡೆ ಬಿಡ್ಬೇಕು ಇವಾಗ ನಾನು ಅವನಾ ಪರ್ಫೆಕ್ಟ್ ಇಪ್ಪಡೆ ಲಿಂಕ್ ಕಾರ್ ಲೋ ಅಂದ ಸೋರಿ ಆ ಬೋಟ್ ಲೋ ಸೈಡ್ ಕಿ ಸರ್